ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ ಮಾಂಡ್ರೆ. ಹಿರಿಯ ಐಎಎಸ್ ಅಧಿಕಾರಿ ದಿವಂಗತ ಮಹಾಂತೇಶ್ ಬೀಳಗಿ ಅವರಿಗೆ ರಾಮದುರ್ಗದ ವಿವಿಧ ಸಂಘಟನೆಗಳಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ.
ಶಬರಿ ಎಕ್ಸಪ್ರೆಸ್ ರೈಲು ಹೋರಾಟ ಸಮಿತಿ ಹಾಗೂ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮತ್ತು ಮಹದಾಯಿ ಹೋರಾಟ ಸಮಿತಿ ಇವರಿಂದ ದಿವಂಗತ ಹಿರಿಯ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿಯವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದು, ಮಹಾಂತೇಶ್ ಬೀಳಗಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ Venkatesh Hirereddy, B U Byrakdar, Ramesh Raibag, D F Haji, Prashant Angadi, J B M ನಿರೂಪಕರಾದ ಶಹಜ್ ಮತ್ತು ವೀರೇಶ್ ಬಳಿಗೇರ್ ಹಾಗೂ ಮುತ್ತು ಹರ್ತಿ, ಸುಹಾಸ್ ಭಾರ್ತಿ ಉಪಸ್ಥಿತರಿದ್ದರು.
ನಮ್ಮ ರಾಮದುರ್ಗದ ಹೆಮ್ ಹೆಮ್ಮೆಯ ಸುಪುತ್ರ ಮಹಾಂತೇಶ್ ಬೀಳಗಿ ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇವತ್ತು ಎಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಂತೇಶ್ ಬೀಳಗಿಯವರು ಆ, ಒಬ್ಬ I A S officer ಆಗಿ ಬೇಕಾದಾಗ ದುಡ್ಡು ಗಳಿಸ್ಬೋದಿತ್ತು, ಬೇಕಾದ ಮಾಡ್ಕೋಬೋದಿತ್ತು. ಆದರೆ ಅವರು ಗೌರ್ಮೆಂಟ್ ಒಬ್ಬ ಸರ್ವೆಂಟ್ ಆಗಿದ್ರು ಸದಾ ಜನರಿಗೆ ಒಂದು ಒಳ್ಳೇದು ಮಾಡಬೇಕು, ವಿದ್ಯಾರ್ಥಿಗಳಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಬಹಳ ಪ್ರಯತ್ನ ಪಟ್ಟರು. ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸ ವಿದ್ಯಾಭ್ಯಾಸವನ್ನು ಮುಗಿಸಿ, ಆ, ಎಲ್ಲರೂ ನನ್ನಂತ ಕಷ್ಟದಲ್ಲಿ, ನಾನು ಕಷ್ಟದಲ್ಲಿ ಓದಿದ ಹಾಗೆ ಎಲ್ಲರಿಗೆ ಕಷ್ಟದಲ್ಲಿ ಓದುವವರಿಗೆ ಸಹಾಯ ಮಾಡ್ಬೇಕಂತ ಅನೇಕ ರೀತಿಯ ಒಂದು ಸ್ಪರ್ಧಾತ್ಮಕ ಒಂದು ಈ ಸ- ಈ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಅನೇಕ ಅವರು ಅವರ ಭಾಷಣಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಆನ್ಲೈನ್ ದಲ್ಲಿ ಅವ್ರ ಭಾಷಣಗಳನ್ನು ಕೇಳಿದ್ರೆ ಬಹಳ ನಮ್ಮ ರಾಮದುರ್ಗದಲ್ಲಿ ಇಂಥ ವ್ಯಕ್ತಿ ಇದ್ರು ಅಂತ ನಂಬಕ್ಕಾಗೋಲ್ಲ, ಅಂತ ವ್ಯಕ್ತಿ ಅವರು. ಇವತ್ತು ಅವರ ಒಂದು ಈ ಒಂದು ಆ, ನಮ್ಮನೆಲ್ಲ ಅಗಲಿದ್ದು ನಮ್ಗೆಲ್ಲ ದುಃಖ ದುಃಖದಾಯಕ ಅಂತ ಹೇಳ್ಬೋದು. ಅಂತ ವ್ಯಕ್ತಿಗಳು ಸಿಗೋದು ಅಪರೂಪ. ರಾಮದುರ್ಗದ ಒಂದು ರತ್ನ ಅಂತ ಹೇಳ್ಬೋದು ಅವರು. ಅವರು ನಮಗೆ ಒಳ್ಳೆಯ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗೋಣ ಅಂತೇಳಿ ಈ ಒಂದು ಅವರ ಆ, ಅವರಿಗೆಲ್ಲರಿಗೆ ಅವರ ಆತ್ಮಕ್ಕೆ ಸಿಗ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಶ್ರೀಯುತ ಮಹಾಂತೇಶ ಬೀಳಗಿಯವರ ಉನ್ನತ ಹುದ್ದೆಯಲ್ಲಿದ್ರೂ ತಮ್ಮದೆಲ್ಲ ನೆನಪುಗಳನ್ನು ಎಲ್ಲರಿಗೂ ಬಿಟ್ಟು ಹೋದರು. ಅವರನ್ನು ಎಲ್ಲರೂ ಸ್ಮರಿಸುತ್ತಾ ಅವರ ಹಾದಿ ಒಳಗೆ ನಾವು ನಡೆಯೋಣ ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲರೂ ಬೇಡ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಾಂತೇಶ್ ಬೀಳಗಿಯವರ ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ರಾಮದುರ್ಗ ತಾಲೂಕಿನಾದ್ಯಂತ ಎಲ್ಲರಿಗೂ ದುಃಖದ ವಿಷಯ ಏನಂತಂದರೆ, ಇವರು ಬಹಳ ಬಡತನ ಪರಿಸ್ಥಿತಿಯಿಂದ ಬಂದು ಕಷ್ಟಪಟ್ಟು ಓದಿ ಬಹಳ ಬಹಳ ನೋವುಗಳನ್ನು ಅನುಭವಿಸಿ, ಕಷ್ಟಗಳನ್ನು ಅನುಭವಿಸಿ ಇವರು ಕೆ ಎಸ್ ಪಾಸಾದರು. ಕೆ ಎಸ್ ಅಧಿಕಾರಿಯಾಗಿ ಮುಂದೆ ಎರಡು ಸಾವಿರದ ಹನ್ನೆರಡರಾಗ ಇವರು I A S ಭರ್ತಿ ಭರ್ತಿಯಾದರು. ಇವರು ತಾಪಟ್ಟಂಥ ಕಷ್ಟಗಳನ್ನು ಬೇರೆಯವರು ಪಡಬಾರ್ದು ಅಂತ ಉದ್ದೇಶದಿಂದ ಭಾಳಷ್ಟು ಕಡೆಗೆ ಇವರು ಮೋಟಿವೇಶನ್ ಸ್ಪೀಚ್ಗಳನ್ನು ಹೇಳ್ತಾ, ಜನರಿಗೆ ಜಾಗೃತ ಮಾಡ್ತಾ, ಬಡ ವಿದ್ಯಾರ್ಥಿಗಳಿಗೆ ಜಾಗೃತ ಮಾಡ್ತಾ ಹೊರಟರು. ಅವರೆಲ್ಲ ನಮ್ಮೆಲ್ಲರೂ ಸ್ಫೂರ್ತಿ ಆದರು. ಇವರು ಮಾಡಿದಂಥ ಕೆಲಸಗಳು ಒಬ್ಬ ಒಳ್ಳೆಯ ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಸರಳ ಜೀವಿ, ಸರಳವಾಗಿ ಸರಳದಿಂದ ಜೀವನವನ್ನು ನಡೆಸ್ತಾ, ಬೇರೆಯವರಿಗೆ ಸಹಾಯ ಮಾಡ್ತಾ, ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ, ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಇವರು ನಮ್ಮನ್ನು ಅಗಲಿದ್ದು ನಮ್ಮೆಲ್ಲರಿಗೂ ದುಃಖದ ವಿಷಯ. ದೇವರು ಈ ಥರ ಇಷ್ಟು ಬೇಗ ಅವರಿಗೆ ಕರ್ಕೊಂಡು ಬಂದಿತ್ತು. ನಮ್ಮೆಲ್ಲರ ರಾಮದುರ್ಗ, ನಮ್ಮ ಹಿರಿಯರು ನಾವು ಹೇಳ್ದಾಗೆ ಇವರು ರಾಮದುರ್ಗ ರತ್ನ. ಇಂಥ ರತ್ನ ಕಳ್ಕೊಂಡು ನಾವೆಲ್ಲರಿಗೂ ದುಃಖ ಆಗ್ತಾಯಿದೆ. ಇವರಿಗೆ ದೇವರು ಆತ್ಮಗೆ ಇವರ ದೇವ ದೇವರ ಶಾಂತಿ ಕೊಡಲಿ. ಇವರು ಹಾಕಿಕೊಟ್ಟಂಥ ಮಾರ್ಗದರ್ಶನ, ಇವರು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲರೂ ನಡೆಯೋಣ. ಇವರು ಸ್ಫೂರ್ತಿ ನಮ್ಮೆಲ್ಲ ಬಡ ವಿದ್ಯಾರ್ಥಿಗಳಿಗೆ, ನಮ್ಮ ತಾಲೂಕಿನಾದ್ಯಂತ ಎಲ್ಲರಿಗೂ ಬರಲಿ. ಇವರ ಮಾರ್ಗದರ್ಶನ ನಾವೆಲ್ಲರೂ ನಡೆಯೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ. ಇವತ್ತು ಬೀಳಗಿ ಮಹಾಂತೇಶ್ ಬೀಳಗಿಯವರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ರಾಮದುರ್ಗದ ದೊಡ್ಡ ಹೆಮ್ಮೆ ಹೆಮ್ಮೆ ಇತ್ತು. ಹ್ಯಾಂಗಂದ್ರೆ ಮಹಾಂತೇಶ ಬೀಳಗಿಯವರು ಒಂದು I A S ಅದಾರ ಅಂದಮೇಲೆ ರಾಮದುರ್ಗದ ಒಂದು ದೊಡ್ಡ ಮೂಗಿದ್ದಂಗೆ. ಆ ಮೂಗು ಹೋಯ್ ಹೋಯಿತು. ಎಲ್ಲರಿಗೂ ನಮಗೆ ಭಾಳ ದುಃಖವಾಯಿತು. ಭಾಳ ಬಡತನದಿಂದ ಅವರು ಶಾಲೆ ಕಲಿತು ಭಾಳ ಕಷ್ಟಪಟ್ಟು ಅವರು I A S ಆದರು. ಆಮೇಲೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಎಲ್ಲ ಥರದ ಶಿಕ್ಷಣವನ್ನು ಹ್ಯಾಂಗೆ ಕಲಿಬೇಕು, ಹ್ಯಾಂಗಿಲ್ಲ ಅನ್ನೋದು ಎಲ್ಲ ಥರದ ಹೇಳಿದರು. ಎಲ್ಲರಿಗೂ ಬುದ್ಧಿ ಹೇಳಿ ಅವರು ಸ್ವರ್ಗಕ್ಕೆ ಹೋದರು. ಇದು ದೊಡ್ಡ ಭಾಳ ದುಃಖದ ಸಂಗತಿ ಐತಿ. ಎಲ್ಲರಿಗೂ ದುಃಖ ದುಃಖ ಐತಿ.